ಹಿತೈಷಿಗಳ ಮನೆಯಲ್ಲಿ ಶುಭ ಸಮಾರಂಭ ನಡೆದಾಗ ಆ ಸಮಾರಂಭವನ್ನೊಂದು ನಿಮಿತ್ತ ಮಾಡಿ ನಾನು ನಾನಾಗಲಿಕ್ಕೆ ಈ ಸಮಾಜ ಕಾರಣ ಎಂಬುದನ್ನು ನೆನಪಿಸ್ತಾ ಅಂತಹ ಶುಭ ದಿನಗಳಲ್ಲಿ ಸಮಾಜಕ್ಕೊಂದು ನಿಧಿಯನ್ನು ಸಮರ್ಪಣೆ ಮಾಡುವಂಥ ಒಂದು ಸತ್ ಸಂಪ್ರದಾಯ ಸಂಘದ ಸ್ವಯಂ ಸೇವಕರದ್ದು, ಹಿತೈಷಿಗಳದ್ದು. ಆ ಹಿನ್ನೆಲೆಯಲ್ಲಿ ಕೋಡ್ಗಿ ಕುಟುಂಬದವರು ಈ ಬ್ರಹ್ಮೋಪದೇಶ ಸಮಾರಂಭವನ್ನು ನಿಮಿತ್ತ ಮಾಡಿ ಸಮಾಜಕ್ಕೊಂದು ನಿಧಿಯನ್ನು ಅರ್ಪಣೆ ಮಾಡುವರಿದ್ದಾರೆ. ಅರ್ಪಣೆ ಮಾಡುವಾಗ ಇವತ್ತಿನ ವಾತಾವರಣದಲ್ಲಿ ಸಾಮಾನ್ಯ ಪಕ್ಕನೆ ಒಂದು ಕೇಳಬಾರದ ಪ್ರಶ್ನೆ ಕೇಳುವ ಕ್ರಮ ಉಂಟು, ಎಷ್ಟು ಕೊಟ್ಟಿದ್ದಾರೆ ಅಂತ. ಈ ಎಷ್ಟು ಎಂಬುದು ನಮ್ಮ ಸಂಸ್ಕೃತಿಯಲ್ಲಿ ಗೌಣ, ಕೊಡುವುದು ಎಷ್ಟು ಎಂಬುದಕ್ಕಿಂತ ಹೇಗೆ ಎಂಬುದು ಮುಖ್ಯ. ಭಗವಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ. ಕೊಡುವುದರ ಹಿಂದೆ ಭಕ್ತಿ ಶ್ರದ್ಧೆಗಳಿರಬೇಕು. ಹಾಗಾಗಿ ಇವತ್ತು ಇಂಥ ಒಂದು ಕಾರ್ಯಕ್ರಮವನ್ನು ಜೋಡಿಸಬೇಕು ಅಂದರೆ ಅವರ ಮನಸ್ಸಿನಲ್ಲಿ ಆ ಭಕ್ತಿ ಶ್ರದ್ಧೆಗಳು ಬೇರೂರಿವೆ ಅಂತ ಅರ್ಥ. ಇನ್ನು ಕಾರ್ಯಕ್ರಮ, ಇವತ್ತಿನ ಕಾರ್ಯಕ್ರಮ ಬ್ರಹ್ಮೋಪದೇಶ. ಭಾರತೀಯ ಸಂಸ್ಕೃತಿಯಲ್ಲಿ ಎರಡು ಜನ್ಮಗಳು ಅಂತ ಹೇಳ್ತಾರೆ. ಮೊದಲನ ಜನ್ಮ ತಾಯಿಯ ಹೊಟ್ಟೆಯಿಂದ ಹೊರಗೆ ಬರುವಂತಹದ್ದು. ಎರಡನೇ ಜನ್ಮ ಎಂಬುದು ಜ್ಞಾನದ ದಿಕ್ಕಿಗೆ ಕಾಲಿಡುವುದಕ್ಕೋಸ್ಕರ ಪಡೆಯುವಂಥ ಎರಡನೇ ಜನ್ಮ. ಹಾಗಾಗಿ ಅದನ್ನು ದ್ವಿಜ ಅಂತ, ದ್ವಿಜತ್ವ ಅಂದರೆ ಅದು. ಇಲ್ಲಿ ನಮ್ಮ ಸಂಸ್ಕಾರಗಳಲ್ಲಿ ಒಂದು ಸಂಸ್ಕಾರ ಉಪನಯನ ಸಂಸ್ಕಾರ. ಉಪನಯನ ಸಂಸ್ಕಾರ ಎಂಬುದು ಮಗುವನ್ನು ಗುರುವಿನ ಹತ್ರ ತೆಕ್ಕೊಂಡು ಹೋಗ್ಲಿಕ್ಕಿರುವಂಥದ್ದು. ಕಾಲ ಬದಲಾದಂತೆ ಎಲ್ಲವೂ ಪರಿವರ್ತನೆ ಆಗ್ತಾ ಇದೆ. ಅದರ ಒಟ್ಟು ಪರಿಣಾಮವಾಗಿ ಸಮಾಜದಲ್ಲಿ ಏನು ಸಿಕ್ಕಬೇಕೋ ಅದು ಸಿಕ್ಕುವುದು ಕಡಿಮೆ ಆಗಿದೆ. ನಮ್ಮನ್ನೇ ಉದಾಹರಣೆ ತಗೊಳ್ಬಹುದು. ನಿಜವಾಗಿ ಸಂಸ್ಕೃತ ವೇದ ಓದಬೇಕಿತ್ತು, ಅದನ್ನು ಮಾಡಲಿಲ್ಲ. ಹಾಗಾಗಿ ಏನಾಯಿತು, ಸ್ವಲ್ಪ ಇಂಗ್ಲೀಷ್ ಭಾಷೆ ಕಡೆಗೆ ಒಲವು ಹೋಯಿತು. ತಪ್ಪಲ್ಲ, ಯಾವುದೂ ಅಪರಾಧ ಅಲ್ಲ. ಆದರೆ ಏನಾಗಬೇಕೋ ಅದನ್ನು ಮಾಡದೇ ಇದ್ದದ್ದು ಇವತ್ತು ನಮ್ಮ ಅಪರಾಧ ಎಂಬ ದಿಕ್ಕಿಗೆ ಹೋಗ್ತಾ ಇದೆ. ಎಲ್ಲಿವರೆಗೆ ಮುಟ್ಟಿದೆ ಅಂದರೆ, ಯಾವ ಭಾಷೆ ಜಗತ್ತಿನ ಚರಾಚರ ಸೃಷ್ಟಿಯಲ್ಲಿರುವಂಥ ಎಲ್ಲರಿಗೂ ಶಕ್ತಿ ಕೊಡುವಂಥ ಸಂಸ್ಕೃತ ಯಾವುದಿದೆ ಅದನ್ನಿವತ್ತು ಗೊತ್ತಿಲ್ಲದಂತೆ ಮೃತ ಭಾಷೆಯ ಕಡೆಗೆ ತಕೊಂಡು ಹೋಗುವ ಸ್ಥಿತಿ ನಿರ್ಮಾಣ ಆಗಿದೆ. ಯಾವುದಕ್ಕೆ ಹುಟ್ಟೇ ಇಲ್ಲವೋ ಅದು ಸಾಯುವುದು ಹೇಗೆ?
ನಮ್ಮಲ್ಲಿ ಒಂದು ಮಾತುಂಟು, ಜಾತಸ್ಯ ಹಿ ಧ್ರುವ ಮೃತ್ಯು ಅಂತ. ಸಂಸ್ಕೃತ ಹುಟ್ಟಿದ್ದಲ್ಲ ಅದು, ಅದು ಹುಟ್ಟಿದ ದಿನಾಂಕವೂ ಯಾರಿಗೂ ಗೊತ್ತಿಲ್ಲ. ಸಂಸ್ಕೃತದ ವೈಶಿಷ್ಟ್ಯವೇ ಅದು. ಆ ಎತ್ತರಕ್ಕೆ ಹೋಗಲಿಕ್ಕೆ ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಬೇಕಾದರೆ ಅದಕ್ಕೊಂದು ಅಧಿಕಾರ ಸಿಕ್ಕಬೇಕಲ್ಲ. ಆ ಅಧಿಕಾರ ಸಿಕ್ಕುವ ಮೊದಲ ಹೆಜ್ಜೆ ನಾವು ಹೇಳುವಂಥ ಬ್ರಹ್ಮೋಪದೇಶ ಸಮಾರಂಭ. ಅವತ್ತಿನಿಂದ ಜ್ಞಾನದ ನಿಧಿ ಯಾವುದುಂಟು ಆ ಕಡೆ ಹೋಗಲಿಕ್ಕೆ ನಮಗೆ ಒಂದು ಅಧಿಕಾರ ಅಥವಾ ಒಂದು ದೃಷ್ಟಿ. ಆ ದಿವಸ ಮಾಡುವ ಕೆಲಸ ಎಂಥದ್ದು? ಆ ವಟುವಿನ ಒಂದು ಬ್ರಹ್ಮೋಪದೇಶ ಅಂದರೆ ಗಾಯತ್ರಿ ಮಂತ್ರವನ್ನು ಉಪದೇಶ ಮಾಡೋದು. ಗಾಯತ್ರಿ ಮಂತ್ರ ಎಂಬುದು ಒಂದು ಅದ್ಭುತ ಮಂತ್ರ. ಅದು ವಿಶ್ವಾಮಿತ್ರರು ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಗಾಯತ್ರಿ ಎಂಬುದೊಂದು ಛಂದಸ್ಸು. 8 ಅಕ್ಷರಗಳಿರುವ 3 ಪಾದಗಳಿದ್ದರೆ ಅದನ್ನು ಗಾಯತ್ರಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅದನ್ನೆಲ್ಲ ಹೇಳಿದ್ದು ಗಾಯತ್ರಿ ಮಂತ್ರವನ್ನು ಹೇಳಿದರು. ಆ ಗಾಯತ್ರಿ ಮಂತ್ರವು ಇರುವುದು 8 ಪಾದಗಳಿರುವ 8 ಅಕ್ಷರಗಳಿರುವ 3 ಪಾದ. ಆ ಛಂದಸ್ಸೇ ಅದರ ಹೆಸರಾಯಿತು, ಗಾಯತ್ರಿ ಮಂತ್ರ ಆಯಿತು. ಆ ಮಂತ್ರಕ್ಕೆ ಇವತ್ತು ನಾವು ಮತ್ತೆ ಮತ್ತೆ ಜಪ ಮಾಡ್ತೇವಲ್ಲ, ಆ ಜಪದ ರೂಪವನ್ನು ಕೊಟ್ಟವರು ವಿಶ್ವಾಮಿತ್ರರು. ಗಾಯತ್ರಿ ಮಂತ್ರ ನಮಗೆ ಗೊತ್ತಿದ್ದಂತೆ ಅನುರಾಧ ಪೊದುಲ ಅವರು ಹಾಡಿದಂಥ ಗಾಯತ್ರಿ ಮಂತ್ರವನ್ನು ಕೇಳಿದ್ದೇವೆ ನಾವು. ಅದರಲ್ಲಿರುವ 8 ಅಕ್ಷರಗಳ 3 ಪಾದಗಳು. ಅದಕ್ಕಿಂತ ಹಿಂದೆ ಆ 3 ಪಾದಗಳು ನಮ್ಮ ಸಂಸ್ಕೃತಿಯಲ್ಲಿ ಹೇಳಿದಂತೆ ನಮ್ಮಲ್ಲಿ 3 ವೇದಗಳು, ಕೊನೆಯದ್ದು ಅಥರ್ವವೇದ. ಪ್ರಾರಂಭದ ಋಕ್, ಯಜು, ಸಾಮ, ಈ 3 ವೇದಗಳನ್ನು ಸಂಕ್ಷೇಪವಾಗಿ ಹೇಳಬೇಕು ಅಂತ ಹೇಳಿದರೆ ಅದಕ್ಕೆ ಪುರುಷ ಸೂಕ್ತ ಅಂತ ಒಂದು ಬಂತು. ಎಲ್ಲ ಮಂತ್ರಗಳ 3 ಮಂತ್ರಗಳ ಸಾರ ಸರ್ವಸ್ವ ಪುರುಷ ಸೂಕ್ತದಲ್ಲಿದೆ ಅಂತ ಹೇಳಿದರು. ಪುರುಷ ಸೂಕ್ತದ ಪ್ರಾರಂಭದ 5 ಮಂತ್ರಗಳು ಋಗ್ವೇದ, ಮುಂದಿನ 5 ಮಂತ್ರಗಳು ಯಜುರ್ವೇದ, ಕೊನೆಯ 6 ಮಂತ್ರಗಳು ಸಾಮವೇದ ಅಂತ ಕರೆಸಲ್ಪಟ್ಟು. ಅದು ಸ್ವಲ್ಪ ದೊಡ್ಡದಾಯಿತು, ಅದನ್ನು ಸ್ವಲ್ಪ ಸಣ್ಣದು ಮಾಡಬೇಕು ಅಂತ ಹೇಳಿದಾಗ 3 ಪಾದಗಳಲ್ಲಿ ಅದನ್ನು ಜೋಡಿಸಿದರು. ಓಂ ಭೂರ್ಭುವಸ್ವಃ, ಅದನ್ನು ಬಿಟ್ಟು ಮುಂದಿನದ್ದು ತತ್ಸವಿತುರ್ವರೇಣ್ಯಂ, ಅದು ಋಗ್ವೇದವನ್ನು ಪ್ರತಿನಿಧಿಸ್ತದೆ.
ಭರ್ಗೋ ದೇವಸ್ಯ ಧೀಮಹಿ ಯಜುರ್ವೇದವನ್ನು ಪ್ರತಿನಿಧಿಸ್ತದೆ. ಧಿಯೋ ಯೋನಃ ಪ್ರಚೋದಯಾತ್ ಸಾಮವೇದವನ್ನು ಪ್ರತಿನಿಧೀಕರಿಸುವಂಥದ್ದು. ಆ ಮೂರು ಪಾದಗಳು ಇನ್ನಷ್ಟು ಸಣ್ಣದಾಗಬೇಕು ಅಂತಾದಾಗ ಅದಕ್ಕೆ ವಿಶ್ವಾಮಿತ್ರ ಋಷಿಗಳು ಒಂದು ಉಪಾಯ ಹೇಳಿದರು. ಭೂರ್ಭುವಸ್ವಃ, ಈ ಮೂರು ಶಬ್ದಗಳು. ಭೂ ಎಂಬುದು ಋಗ್ವೇದ, ಭುವ ಎಂಬುದು ಯಜುರ್ವೇದ, ಸ್ವಹ ಎಂಬುದು ಸಾಮವೇದದ ರೂಪದಲ್ಲಿ ಅಂತ. ಅದಕ್ಕಿಂತ ಚಿಕ್ಕದು ಮಾಡಬೇಕು ಅಂತ ಹೇಳಿದಾಗ ಅದೆಲ್ಲವನ್ನು ಸೇರಿಸಿ ಒಂದು ಅಕ್ಷರ ಕೊಟ್ಟರು. ಆ ಒಂದು ಅಕ್ಷರ ಒಂದು ಶಬ್ದ, ಅದರ ಹೆಸರು ಓಂ ಅಂತ. ಆ ಓಮಿನಲ್ಲಿ ಮೂರು ಅಕ್ಷರಗಳುಂಟು. ಆ ಮೂರು ಅಕ್ಷರ ಮೊದಲನದು ಅಕಾರ. ಅಕಾರ ಎಂಬುದು ಋಗ್ವೇದವನ್ನು ಸೂಚಿಸ್ತದೆ. ಅಗ್ನಿಮೀಳೆ ಪುರೋಹಿತಂ, ಋಗ್ವೇದ ಶುರುವಾಗುವುದು ಆದಿಂದ. ಉ ಎಂಬುದು ಯಜುರ್ವೇದದ ಕೊನೆಯಲ್ಲಿ ಬರ್ತದೆ. ಮ ಎಂಬುದು ಸಾಮವೇದದ ಕೊನೆಯ ಮಂತ್ರದ ಕೊನೆಯ ಅಕ್ಷರ. ಹಾಗಾಗಿ ಈ ಓಂಕಾರದಲ್ಲಿ ಎಲ್ಲವೂ ಸೇರಿಕೊಂಡುಂಟು. ಆ ಓಂಕಾರದ ಇನ್ನೊಂದು ವಿಶೇಷತೆ ಉಂಟು. ಸಾಮಾನ್ಯವಾಗಿ ಎಲ್ಲರೂ ಓಂಕಾರವನ್ನು ಹೇಳ್ತಾರೆ, ಸ್ವಲ್ಪ ಗಮನ ಇಟ್ಟು ಹೇಳಿದರೆ ಆ ಓಂಕಾರಕ್ಕೆ ಅದರದ್ದೇ ಆದ ಮಹತ್ವ ಅನುಭವಿಸಲಿಕ್ಕಾಗ್ತದೆ. ಭಗವಂತನ ಮುಂದೆ ಕೂತುಕೊಂಡು ಪದ್ಮಾಸನದಲ್ಲಿಯೋ ಸುಖಾಸನದಲ್ಲಿಯೋ ಕಣ್ಣು ಮುಚ್ಚಿ, ಕಣ್ಣು ಮುಚ್ಚುವುದು ಒಂದು ಸಂಸ್ಕಾರವೇ, ಅದೊಂದು ಸಂಸ್ಕೃತಿ. ಉದಾಹರಣೆಗೆ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಯಾಕೆಂತ ಕೇಳಿದರೆ ಎಲ್ಲರೂ ಒಂದು ಉತ್ತರ ಕೊಡೋದು, ದೇವಸ್ಥಾನಕ್ಕೆ ಯಾಕೆ ಹೋಗುದು? ದೇವರ ದರ್ಶನಕ್ಕೆ. ಎಲ್ಲರ ಉತ್ತರ ಒಂದೇ, ದೇವರ ದರ್ಶನಕ್ಕೆ. ಆದರೆ ಹೋದ ನಂತರ ನಾವು ಮಾಡಿದ್ದೆಂತ ಅಂತ ನೆನಪು ಮಾಡಿ, ದೇವರ ದರ್ಶನಕ್ಕೆ ಹೋದ ನಾವು ದೇವಸ್ಥಾನಕ್ಕೊಂದು ಪ್ರದಕ್ಷಿಣೆ ಹಾಕಿ ಭಗವಂತನನ್ನು ನೋಡ್ತಾ ಇದ್ದ ಹಾಗೆ ಗೊತ್ತಿಲ್ಲದಂತೆ ಎರಡು ಕೈಗಳು ಜೋಡಿಸಲ್ಪಡುತ್ತದೆ. ಆ ಜೋಡಿಸಲ್ಪಟ್ಟಾಗ ಕಣ್ಣು ಗೊತ್ತಿಲ್ಲದಂತೆ ಮುಚ್ಚುತ್ತದೆ. ಕಣ್ಣು ಮುಚ್ಚದೆ ದೇವರನ್ನು ನೋಡಿದವರು ಬಹಳ ಕಡಿಮೆ ಅಷ್ಟೆ. ಹೋದದ್ದು ದೇವರ ದರ್ಶನಕ್ಕೆ, ಮಾಡಿದ್ದು ಕಣ್ಣು ಮುಚ್ಚಿದ್ದು, ಅದು ಭಾರತ. ಯಾಕೆ ಹಾಗೆ ಮಾಡಿದ್ದು ಅಂದರೆ, ಕಣ್ಣು ಮುಚ್ಚದೆ ಇರ್ತಿದ್ರೆ ದೇವರನ್ನು ಬಿಟ್ಟು ಉಳಿದವರೆಲ್ಲ ಕಾಣ್ತಿದ್ರು. ದೇವರನ್ನು ಮಾತ್ರ ಕಾಣಬೇಕಾದ್ರೆ ಕಣ್ಣು ಮುಚ್ಚಬೇಕು. ಬಹಳ ಸುಲಭ. ಸುಮ್ಮಗೆ ಕಣ್ಣು ಮುಚ್ಚಿ ಜನವರಿ 22ನೇ ತಾರೀಕು ಕಳೆದ ವರ್ಷ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠೆ ಆಯ್ತಲ್ಲ, ಆ ರಾಮಲಲ್ಲ ಕಾಣಬೇಕು ಅಂತಿದ್ರೆ ಕಣ್ಣು ಮುಚ್ಚಿದ ತಕ್ಷಣ ರಾಮ ನಮಗೆ ಪ್ರತ್ಯಕ್ಷ ಆಗ್ತಾನೆ. ಕಣ್ಣು ಮುಚ್ಚಿದಾಗ ಕಾಣುವಂಥದ್ದು, ಅದರ ಹೆಸರು ಮನಶ್ಚಕ್ಷು ಅಂತ. ಹೊರಗೆ ಕಾಣುವದ್ದು ಚರ್ಮಚಕ್ಷು, ಅದರ ಒಳಗಿನದ್ದು ಮನಶ್ಚಕ್ಷು. ಈ ಮನಶ್ಚಕ್ಷು ವಿಸ್ತಾರ ವಿಕಾಸ ಆಗಬೇಕಾದರೆ, ಜ್ಞಾನ ತುಂಬಿಸಬೇಕಾದರೆ, ಜ್ಞಾನದ ಬಾಗಿಲಿನ ಮೊದಲ ಹೆಜ್ಜೆ ನಮ್ಮ ಗಾಯತ್ರಿ ಮಂತ್ರ. ಗಾಯತ್ರಿ ಎಂಬುದೊಂದು ಛಂದಸ್ಸು ಹೌದು, ಅದೊಂದು ಮಂತ್ರವೂ ಹೌದು.
ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿಬಿಡ್ತಾನೆ, ಗಾಯತ್ರಿ ಛಂದಸಾಂ ಅಹಂ, ವೇದ ವಾಂಗ್ಮಯದಲ್ಲಿ ನಾನೇ ಗಾಯತ್ರಿ ಅಂತ. ಗಾಯತ್ರಿ ಅಂದರೆ ಗಾಯತ್ರಿ ಮಂತ್ರ. ಮಂತ್ರ ಎಂಬ ಶಬ್ದದ ಅರ್ಥವೂ ಅಷ್ಟೇ, ಮನನಾತ್ ತ್ರಾಯತೆ. ಅದನ್ನು ಮತ್ತೆ ಮತ್ತೆ ಮನನ ಮಾಡೋದರಿಂದ ನಮಗೆ ರಕ್ಷಣೆ, ಪೋಷಣೆ, ಶಕ್ತಿ ಎಲ್ಲವೂ ಸಿಗ್ತದೆ. ಅದಕ್ಕೋಸ್ಕರ ಯಾವ ಮಂತ್ರೋಚ್ಚಾರಣೆಯಿಂದ ಈ ಎತ್ತರಕ್ಕೆ ಹೋಗಲಿಕ್ಕಾಗುತ್ತದೋ ಅಂತಹ ಗಾಯತ್ರಿ ಮಂತ್ರದ ಉಪದೇಶವನ್ನು ಪಡೆದಾಗ ದ್ವಿಜತ್ವ ಸಿಗುತ್ತದೆ. ಆ ಹೆಜ್ಜೆಯಲ್ಲಿ ಇವತ್ತು ಈ ಮಂತ್ರವನ್ನು ಉಪದೇಶಿಸಲಾಗಿದೆ. ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಿಲ್ಲದಂತೆ ನಮ್ಮ ಭಾಷೆಯನ್ನೆಲ್ಲ ಮರೆತು ಬಿಡ್ತೇವಲ್ಲ. ಜಗತ್ತಿನಲ್ಲಿ ನಮ್ಮ ಭಾಷೆಗಳು ಅಂದರೆ ಭಾರತೀಯ ಭಾಷೆಗಳು, ಎಲ್ಲ ಭಾಷೆಗಳು ಸಂಸ್ಕೃತ, ಅದರಲ್ಲಿಯೂ ಮೂಲ ಸಂಸ್ಕೃತ. ಅದನ್ನು ಜಗತ್ತು ಕಂಡದ್ದೇ ಪರಿಪೂರ್ಣ ಸ್ಥಿತಿಯಲ್ಲಿ, ವಿಕಾಸ ಆದದ್ದಲ್ಲ, ವಿಕಸಿತ ಸಂಸ್ಕೃತವನ್ನು ನಾವು ನೋಡಿದ್ದು. ಅದಕ್ಕೆ ಮೂರು ಉದಾಹರಣೆ ಕೊಡಬಹುದು. ಮೊದಲನೆಯದು ವೇದ. ವೇದದಲ್ಲಿರುವಂಥ ಮಂತ್ರಗಳು, ಅದರ ಶಕ್ತಿ ಅದು ಅನೇಕರಿಗೆ ಅನುಭವಕ್ಕೆ ಬಂದಿರಬಹುದು, ಅನುಭವಕ್ಕೆ ಬರಲಿಕ್ಕೆ ಸಾಧ್ಯವೂ ಉಂಟು. ವೇದ ಕಷ್ಟ ಆದಾಗ ನಮಗೆರಡು ಗ್ರಂಥಗಳನ್ನು ಕೊಟ್ಟರು. ಆ ಗ್ರಂಥದ ಹೆಸರು ರಾಮಾಯಣ ಮತ್ತು ಮಹಾಭಾರತ. ಅದು ಸಂಸ್ಕೃತದಲ್ಲಿಯೇ ಇರುವುದು. ಸಂಸ್ಕೃತದಲ್ಲಿದ್ದದ್ದರಿಂದ ಲಾಭ ಏನೆಂದರೆ, ಉಳಿದ ಭಾಷೆಗಳಲ್ಲಿ ಶಬ್ದ ಕೊಟ್ಟ ನಂತರ ಅದಕ್ಕೆ ಅರ್ಥವನ್ನು ವರ್ಣನೆ ಮಾಡಬೇಕಾಗುತ್ತದೆ. ಸಂಸ್ಕೃತ ಭಾಷೆಗೆ ಅದು ಅವಶ್ಯಕತೆ ಇಲ್ಲ. ಸ್ವಲ್ಪ ಅಂತರ್ಮುಖಿಗಳಾದರೆ ಶಬ್ದದ ಅರ್ಥ ತನ್ನಷ್ಟಕ್ಕೆ ಗೊತ್ತಾಗುತ್ತದೆ. ಗೊತ್ತಾಗದೇ ಇದ್ದರೆ ಸಾಧನೆ ಮಾಡಿದ್ದು ಕಡಿಮೆ ಅಂತ ಅರ್ಥ. ಎಲ್ಲ ಶಬ್ದಗಳ ಅರ್ಥ ನಮಗೆ ಆಗಿರಲಿಕ್ಕಿಲ್ಲ, ಸಣ್ಣ ಸಣ್ಣ ಕೆಲವು ಶಬ್ದಗಳಾದರೂ ಆಗಿರ್ಬೋದಲ್ಲ. ಭಗವದ್ಗೀತೆ ಬಹಳ ಕ್ಲಿಷ್ಟ ಅಂತ ಹೇಳ್ತಾರೆ. ಆ ಕ್ಲಿಷ್ಟ ಭಗವದ್ಗೀತೆಯಲ್ಲಿ ಸುಮ್ಮನೆ ಒಂದು ಶ್ಲೋಕ ಹೇಳ್ತಾರೆ, ವಿವರಣೆ ಕೊಡದೆ ಅರ್ಥ ಆಗ್ತದೆ. ತ್ರಿವಿಧಂ ನರಕಸ್ಯ ಇದಂ ದ್ವಾರಂ ನಾಶನಮಾತ್ಮನಃ. ಹಾಳಾಗಿ ಹೋಗಬೇಕು ಅಂತ ಇದ್ದರೆ ಮೂರು ಮಹಾಮಾರ್ಗಗಳುಂಟು. ತ್ರಿವಿಧಂ ನರಕಸ್ಯ ಇದಂ ದ್ವಾರಂ, ನರಕದ ಬಾಗಿಲುಗಳು ಯಾವುದೆಲ್ಲ? ಕಾಮ ಕ್ರೋಧಸ್ತಥಾ ಲೋಭ, ಅಗತ್ಯ ಇಲ್ಲದ ಆಸೆಗಳು, ಅನಗತ್ಯವಾದಂತಹ ಸಿಟ್ಟು, ಬೇಡದೇ ಇದ್ದಂತಹ ಜಿಪುಣತನ, ಇದು ಮೂರು ಎಲ್ಲಿ ಉಂಟೋ ಅಲ್ಲಿ ಡೈರೆಕ್ಟ್ ಟಿಕೆಟ್ ನರಕಕ್ಕೆ.
ಹಾಗಾಗಿ ನರಕದಿಂದ ಬಿಡುಗಡೆ ಆಗಬೇಕಾದರೆ ಇದನ್ನು ಮೂರನ್ನು ಬಿಡಬೇಕು. ತಸ್ಮಾತ್ ಏತತ್ ತ್ರಯಂ ತ್ಯಜೇತ್. ಅರ್ಥ ಆಗದಿದ್ದ ಶಬ್ದ ಯಾವುದು? ತ್ರಿವಿಧಂ ನರಕಸ್ಯ ಇದಂ ದ್ವಾರಂ ನಾಶನಮಾತ್ಮನಃ ಕಾಮ ಕ್ರೋಧಸ್ತಥಾ ಲೋಭ ತಸ್ಮಾತ್ ಏತತ್ ತ್ರಯಂ ತ್ಯಜೇತ್. ಒಂದು 4 ಸರ್ತಿ ಆ ವಾಕ್ಯ ಹೇಳಿದರೆ ಮತ್ತೆ ಅದರ ಅರ್ಥದ ವಿವರಣೆ ಮಾಡುವ ಅವಶ್ಯಕತೆ ಇಲ್ಲ. ಇದು ಸಂಸ್ಕೃತದ ವಿಶೇಷ. ಒಂದು ಭಾಷೆ ಅರ್ಥ ಆಗುವಾಗ ಹೇಳಬೇಕಾದ್ರೆ ಒಂದು ವಾಕ್ಯ ಬೇಕು. ಆ ವಾಕ್ಯ ಆಗಬೇಕು ಅಂತಿದ್ರೆ ಕೆಲವು ಶಬ್ದಗಳು ಬೇಕು. ಒಂದೊಂದು ಶಬ್ದವು ರೂಪಿಸಲ್ಪಡಬೇಕಾದ್ರೆ ಅದಕ್ಕೆ ಬೇಕಾದ್ದು ಅಕ್ಷರ. ಅಕ್ಷರ ಎಂಬ ಶಬ್ದದ ಅರ್ಥವೇ ನಾಶ ಇಲ್ಲ ಇದ್ದದ್ದು ಅಂತ. ಭಾರತೀಯ ಭಾಷೆಯ ಅಕ್ಷರಗಳ ವಿಶೇಷತೆ ನಾಶರಹಿತವಾದಂಥ ಅಕ್ಷರಗಳು ಸಂಯೋಜಿಸಲ್ಪಟ್ಟು ಪದಗಳಾಗಿ ಪದಗಳ ಸಂಯೋಜನೆಯಿಂದ ವಾಕ್ಯ. ನಮ್ಮ ಭಾಷೆಯ ಇನ್ನೊಂದು ವಿಶೇಷತೆ, ಒಂದು ವಾಕ್ಯ ರಾಮನು ರಾವಣನನ್ನು ಕೊಂದನು, ಮೂರು ಶಬ್ದ ಇರುವುದು. ಆ ಮೂರು ಶಬ್ದದಲ್ಲಿ ರಾಮನು ರಾವಣನನ್ನು ಕೊಂದನು ಎಂಬ ಮೂರು ಶಬ್ದಗಳನ್ನು ಯಾವ ರೀತಿ ಬೇಕಾದರೂ ಆಚೆ ಈಚೆ ಮಾಡಬಹುದು. ರಾವಣನನ್ನು ರಾಮನು ಕೊಂದನು, ಕೊಂದನು ರಾಮನು ರಾವಣನನ್ನು, ಈ ಮೂರು ವಾಕ್ಯಗಳಲ್ಲಿ ಸಾಯಬೇಕಾದವರೇ ಸಾಯುವುದು. ಅದನ್ನೇ ಇಂಗ್ಲೀಷ್ನಲ್ಲಿ ಹೇಳಿಬಿಟ್ರೆ ರಾಮ ಕಿಲ್ಡ್ ರಾವಣ ಎಂಬುದನ್ನು ಆಚೆ ಈಚೆ ಮಾಡಿ ಹೇಳಿದರೆ ಹೊಸ ರಾಮಾಯಣ ಬರಿಬೇಕಾಗ್ತದೆ. ನಮ್ಮ ಭಾಷೆಯ ವಿಶೇಷತೆ ಇದು, ಅದ್ಭುತವಾದ್ದು. ನಮ್ಮ ಭಾಷೆಯನ್ನು ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಟ್, ತರ್ಜಮೆ ಮಾಡಲಿಕ್ಕೆ ಆಗುವುದಿಲ್ಲ. ಶಬ್ದಗಳೇ ಅನೇಕ ಅಂಶಗಳನ್ನು ಹೇಳಿಬಿಡ್ತದೆ. ಉದಾಹರಣೆಗೆ ನಾನು ಪೇಟೆಗೆ ಹೋದಾಗ ಒಳ್ಳೆ ಬಾಳೆಹಣ್ಣು ನೋಡ್ತೇನೆ, ಸ್ವಲ್ಪ ಬಾಳೆಹಣ್ಣು ತಗೊಂಡು ಮನೆಗೆ ಬರ್ತೇನೆ. ಮರುದಿವಸ ಬೆಳಗ್ಗೆ ಪೂಜೆ ಮಾಡುವ ಒಂದು ಸ್ವಭಾವ. ಪೂಜೆ ಮಾಡುವಾಗ ದೇವರಿಗೊಂದು ನೈವೇದ್ಯ ಇಡಬೇಕಲ್ಲ. ನನಗೆ ಹಿಂದಿನ ದಿವಸ ತಂದ ಬಾಳೆಹಣ್ಣು ನೆನಪಾಗುತ್ತದೆ. ಆ ಬಾಳೆಹಣ್ಣನ್ನು ತಂದು ದೇವರ ಮುಂದೆ ಇಡ್ತೇನೆ. ಅಲ್ಲಿ ಇಡುವಾಗ ಅದು ನೈವೇದ್ಯ ಅಂತ ಅದರ ಹೆಸರು. ಆ ನೈವೇದ್ಯ ಇಟ್ಟು ಮಾಡಿದ್ದೆ ಅಂತದ್ದು ಏನಿಲ್ಲ, ಒಂದು ಉದ್ಧರಣೆ ನೀರು ಹಾಕಿತು, ಆಮೇಲೆ ಸ್ವಲ್ಪ ಕೈಯಿಂದ ಏನೋ ಒಂದು ಕೈಕರಣ ಮಾಡಿತು, ಕೊನೆಗೆ ದೇವರಿಂದ ಒಂದು ಹೂವನ್ನು ತೆಗೆದು ಆ ನೈವೇದ್ಯದ ಮೇಲೆ ಇಟ್ಟು ಆ ತಟ್ಟೆಯನ್ನು ಹಿಂದಕ್ಕೆ ಎಳೆದದ್ದು. ಹಿಂದಕ್ಕೆ ಎಳೆಯುವಾಗ ಏನಾಯ್ತದು? ನಿನ್ನೆ ತರುವಾಗ ಬಾಳೆಹಣ್ಣು, ಅಲ್ಲಿ ಇಡುವಾಗ ನೈವೇದ್ಯ, ಈಚೆ ತೆಗೆದಾಗ ಪ್ರಸಾದ, ಒಂದೇಯೋ ಬೇರೆ ಬೇರೆಯೋ? ಉತ್ತರ ಹೇಳಲಿಕ್ಕೆ ಕಷ್ಟ.
ಮೆಟೀರಿಯಲಿಸ್ಟಿಕ್ ಚಿಂತನೆ ಅಂತಾದರೆ ಹಣ್ಣು, ಬಾಳೆಹಣ್ಣು. ಆದರೆ ನಮ್ಮದು ನಿನ್ನೆ ತರುವಾಗ ಅದೊಂದು ಮೆಟೀರಿಯಲ್, ಒಂದು ವಸ್ತು, ಆಬ್ಜೆಕ್ಟ್, ಬಾಳೆಹಣ್ಣು. ಅಲ್ಲಿ ಇಡುವಾಗ ಸಮರ್ಪಣೆ ಭಾಗ, ನೈವೇದ್ಯ. ಅಲ್ಲಿಂದ ಈಚೆ ತೆಗೆದಾಗ ಶರಣಾಗತಿಯ ಒಂದು ಭಾಗ, ಎರಡೂ ಕೈಗಳಿಂದ ಸ್ವೀಕಾರ ಮಾಡುವಂಥ ಒಂದು ಆ ಭಾವ. ಈ ಭಾವಗಳಿರುವಂತಹ ಶಬ್ದಗಳಿರುವ ಏಕೈಕ ಭಾಷೆ ಸಂಸ್ಕೃತ. ನಮ್ಮ ಕನ್ನಡದ ಎಲ್ಲ ಭಾಷೆಗಳು ಸಂಸ್ಕೃತವೇ. ಹಾಗಾಗಿ ನಮ್ಮೆಲ್ಲ ಭಾಷೆಗಳು ನಮ್ಮ ಶಬ್ದಗಳನ್ನು ಇನ್ನೊಂದು ಭಾಷೆಗೆ ಅನುವಾದ ಮಾಡಲಿಕ್ಕಾಗುವುದಿಲ್ಲ ಅಂತ ಹೇಳೋದಕ್ಕೆ ಈ ನೈವೇದ್ಯ ಮತ್ತು ಪ್ರಸಾದವೇ ಸಾಕು. ಅದಕ್ಕಿಂತ ಇನ್ನೊಂದಿದೆ, ಪಾಪ ಎಂಬ ಶಬ್ದಕ್ಕೆ ಒಂದು ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ ತಕ್ಷಣ ಎಲ್ಲರೂ ಒಂದು ಶಬ್ದ ಹೇಳಿಬಿಡ್ತಾರೆ, 3 ಅಕ್ಷರದ ಒಂದು ಶಬ್ದ. ಯಾವುದದು? ಸಿನ್. ಪುಣ್ಯಕ್ಕೆ ಶಬ್ದ ಎಂಥದ್ದು? ಪುಣ್ಯಕ್ಕೆ ನಮ್ಮ ಹತ್ರ ಶಬ್ದ ಇಲ್ಲ. ಯಾಕಿಲ್ಲ? ಯಾಕಿಲ್ಲ ಅಂದರೆ ಪುಣ್ಯದ ಪರಿಕಲ್ಪನೆ, ಕಾನ್ಸೆಪ್ಟ್ ಅದು ಭಾರತದಲ್ಲಿ ಮಾತ್ರ ಇರೋದು. ಸಣ್ಣ ಮಗು ಒಂದು ನಾಯಿಗೆ ಕಲ್ಲು ಬಿಸಾಡಿದರೆ ಅಮ್ಮ ಹೇಳ್ತಾಳೆ, ಮಗು ಮಾಡಬೇಡ, ಪಾಪ, ಅದಕ್ಕೂ ಜೀವ ಉಂಟು, ನಮ್ಮ ಹಾಗೆ ನೋವಾಗ್ತದೆ, ಹೊಡಿಬೇಡ, ಪಾಪ ಬರ್ತದೆ. ಕೆಟ್ಟದು ಮಾಡೋದು ಪಾಪ ಅಂತ ಮಗುವಿನ ಹೃದಯದಲ್ಲಿ ಕೂತ್ಕೊಳ್ತದೆ. ಅದೇ ಒಂದು ನಾಯಿಯ ಕಾಲಿಗೆ ಗಾಯ ಆಗಿದ್ದರೆ ಅದಕ್ಕೆ ಸ್ವಲ್ಪ ಮುಲಾಮು ಹಚ್ಚಿ ಅದನ್ನು ಹೀಗೆ ಒರೆಸಿ ಅದನ್ನು ಅದರ ಬೆನ್ನು ತಟ್ಟಿ ಮನೆಗೆ ಬಂದರೆ ತಾಯಿ ಹೇಳ್ತಾಳೆ, ಬೆನ್ನು ತಟ್ಟಿ ಒಳ್ಳೆ ಕೆಲಸ ಮಾಡಿದ್ದಿ, ಪುಣ್ಯದ ಕೆಲಸ ಇದು ಅಂತ. ಈ ಪಾಪ ಪುಣ್ಯಗಳ ಪರಿಕಲ್ಪನೆ ಮಗು ಸಣ್ಣದಿರುವಾಗಲೇ ಗೊತ್ತಾಗ್ತದೆ. ಆ ಪುಣ್ಯದ ಸಂಚಯನ ಇನ್ನಷ್ಟು ಹೆಚ್ಚಾಗಬೇಕು ಅಂತಿದ್ರೆ ಈ ದ್ವಿಜತ್ವ ಪ್ರಾಪ್ತಿಯಾಗಬೇಕು, ಆ ದಿಕ್ಕಿನಲ್ಲಿ ಹೋಗಬೇಕು. ಹಾಗಾಗಿ ನಾವು ಈ ಬ್ರಹ್ಮೋಪದೇಶದ ದಿವಸ ಬೋಧನೆ ಮಾಡುವಂಥ ಮಂತ್ರ ಅದು ಅದ್ಭುತವಾದ್ದು. ಅದರಲ್ಲಿ ಇನ್ನೊಂದು ಅದ್ಭುತ ಇದೆ. ಸಾಮಾನ್ಯ ನಾವೆಲ್ಲ ಮಾತನಾಡಬೇಕಾದ್ರೆ ನನ್ನದು, ನನ್ನ ಮನೆ ಇತ್ಯಾದಿ ಮಾತನಾಡ್ತೇವೆ. ಆದರೆ ಈ ಮಂತ್ರದ ವಿಶೇಷತೆ ಏನಂದರೆ, ಧಿಯೋ ಯೋ ನಃ ಪ್ರಚೋದಯಾತ್, ಧಿಯಃ ನಃ ಪ್ರಚೋದಯಾತ್. ನಃ ಎಂಬ ಶಬ್ದದ ಅರ್ಥ ನಮ್ಮ, ನನ್ನ ಅಲ್ಲ. ಅಂದರೆ ಯಾರು ಜಪ ಮಾಡ್ತಾನೋ, ಗಾಯತ್ರಿ ಮಂತ್ರದ ಅನುಷ್ಠಾನ ಯಾರು ಮಾಡ್ತಾರೋ, ಬರೇ ಅದರ ಲಾಭ ಅವನಿಗೆ ಮಾತ್ರ ಅಲ್ಲ, ಆ ವಾತಾವರಣದಲ್ಲಿರುವ ಎಲ್ಲರಿಗೂ ಅದು ಸಿಗ್ತದೆ. ಹಾಗಾಗಿ ನಾನು ಮಂತ್ರ ಹೇಳಿ ನನಗೆ ಮಾತ್ರ ಪುಣ್ಯ ಸಂಪಾದನೆ ಅಲ್ಲ. ಭಾರತೀಯ ಸಂಸ್ಕೃತಿಯ ಇನ್ನೊಂದು ವಿಶೇಷತೆ ಇದು. ಇಲ್ಲಿ ನಮ್ಮ ಎಲ್ಲ ಮಂತ್ರಗಳು ಬಹುವಚನದ್ದು, ಏಕವಚನದ ಮಂತ್ರವೇ ಇಲ್ಲ.
ಭದ್ರಂ ಕರ್ಣೇಭಿ ಶೃಣುಯಾಮ, ಮಂಗಲಕರವಾದ್ದನ್ನು ಈ ಕಿವಿಗಳಿಂದ ಕೇಳುವ, ನಾನೊಬ್ಬ ಅಲ್ಲ, ಎಲ್ಲರೂ. ಭದ್ರಂ ಪಶ್ಯೇಮ, ನಾವೆಲ್ಲರೂ ಮಂಗಲಕರವಾದ್ದನ್ನು ನೋಡುವ, ನಾವು, ನಾನಿಲ್ಲ. ಅಂದರೆ ಮನುಷ್ಯ ಎಂಬುದು ಏಕವಚನ ಅಲ್ಲ, ಅದು ಬಹುವಚನ. ಆ ಬಹುವಚನದ ಕಡೆಗೆ ಹೋಗಲಿಕ್ಕೆ ದೃಷ್ಟಿ ಸಿಕ್ಕಬೇಕಂತ ಮಂತ್ರಗಳ ಸಾಧನೆಗೆ ಮೊದಲ ಮಂತ್ರ ಗಾಯತ್ರಿ ಮಂತ್ರ. ಅದರ ಆರಾಧಕ ಗಾಯತ್ರಿ ಮಂತ್ರದ ವಿಶ್ಲೇಷಣೆ ಮಾಡುವಾಗ ವಿದ್ವಾಂಸರು ಅದು ಬ್ರಹ್ಮ ವಿಷ್ಣು ಶಿವ ಮೂರು ಜನರಿಗೆ ಸಂಬಂಧ ಮಂತ್ರ ಅಂತ ಒಂದು ಸಣ್ಣ ಪುಸ್ತಕವೇ ಬರೆದಿದ್ದಾರೆ. ದೇವರ ದಯೆಯಿಂದ ನಮಗೆ ಸಂಸ್ಕೃತ ಗೊತ್ತಿಲ್ಲ ಇದ್ದದರಿಂದ ಅದನ್ನು ಓದುವಾಗ ಏನು ಅರ್ಥ ಆಗಲಿಲ್ಲ, ಈಗಲೂ ಆಗುವುದಿಲ್ಲ. ಹಾಗಾಗಿ ಪುಸ್ತಕ ತೆಗೆದು ಪಕ್ಕಕ್ಕಿಟ್ಟಿದ್ದೇವೆ, ಅರ್ಥ ಆಗುವುದಿಲ್ಲ. ಹಾಗೆ ನಮಗೆ ಅರ್ಥ ಆಗುವಂಥದ್ದು ಸ್ವಲ್ಪ ಇದೆ, ಇಲ್ಲ ಅಂತಲ್ಲ. ತತ್ ಸವಿತುಹು ಸೂರ್ಯ. ಹಾಗಾಗಿ ನಮ್ಮ ದೃಷ್ಟಿಯಿಂದ ನಾವು ಹೇಳುವ ಈ ಗಾಯತ್ರಿ ಮಂತ್ರ ನಮ್ಮ ಮಟ್ಟಿಗೆ ಸೂರ್ಯ ಸಂಬಂಧಿತ. ಆ ಸೂರ್ಯ ಸಂಬಂಧಿತ ಮಂತ್ರ ತತ್ ಅಂದರೆ ಅದು. ಆ ತತ್ ಎಂಬುದು ಗಾಯತ್ರಿ ಮಂತ್ರದ ಇನ್ನೊಂದು ವಿಶೇಷಣ ವೈಶಿಷ್ಟ್ಯ. ಮೊದಲ ಅಕ್ಷರ ತ, ಕೊನೆಯ ಅಕ್ಷರ ತ್, ಅದು ಎರಡು ಸೇರಿಸಿದರೆ ತತ್ ಅದಾಗುತ್ತದೆ. ಆ ತತ್ ಎಂಬುದು ಅದನ್ನು ಯಾರು ಹೇಗೆ ಬೇಕಾದರೂ ಅರ್ಥ ಮಾಡಬಹುದು. ಆ ತತ್ತಿನ ಸವಿತುಹು ಸೂರ್ಯ. ಸೂರ್ಯನಿಗೆ ಇಷ್ಟು ಶಕ್ತಿ ಯಾಕೆ ಯಾಕೆ ಅಂತ ಹೇಳಿದರೆ, ನಾವೆಲ್ಲರೂ ಹೈಸ್ಕೂಲ್ನಲ್ಲಿ ಓದುವಾಗ ಫೋಟೋಸಿಂಥೆಸಿಸ್ ಅಂತ ಒಂದು ವಿಜ್ಞಾನದಲ್ಲಿ ಒಂದು ಪಾಠ ಬರ್ತದೆ. ನಾವು ತಿನ್ನುವ ಆಹಾರ ತಯಾರಾಗುವುದು ಎಲ್ಲಿ? ನಾವಲ್ಲ, ಜಗತ್ತಿನ ಎಲ್ಲರೂ ಪ್ರಾಣಿಗಳನ್ನು ಒಳಗೊಂಡಂತೆ ಸಸ್ಯಗಳನ್ನು ಒಳಗೊಂಡಂತೆ ಬೇಕಾದ ಆಹಾರ ಸಿಕ್ಕುವುದು ಎಲ್ಲಿಂದ ಅಂತ ಕೇಳಿದರೆ ಎಲ್ಲಿಂದ? ಆಹಾರವನ್ನು ತಯಾರು ಮಾಡುವಂಥ ಲ್ಯಾಬೊರೇಟರಿ ಯಾವುದು ಯಾವುದು ಅಂತ ಕೇಳಿದರೆ ನಮ್ಮ ಎಲೆಗಳು, ಸಸ್ಯಗಳ ಎಲೆಗಳು. ಆ ಎಲೆಗಳಲ್ಲಿರುವಂಥ ಹರಿತ್ತು, ಕ್ಲೋರೋಫಿಲ್. ನಮ್ಮ ವಿಜ್ಞಾನ ಮಹರ್ಷಿ ಹೇಳಿದ್ದಾರೆ, ಭೂಮಿಯಲ್ಲಿರುವಂಥ ನೀರನ್ನು ಹೀರಿ ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಒಟ್ಟು ಸೇರಿಸಿ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ H2O ಹರಿತ್ತು ಇರುವ ಜಾಗದಲ್ಲಿ ಸೂರ್ಯನ ಬೆಳಕಿನಲ್ಲಿ ಗ್ಲೂಕೋಸನ್ನು ತಯಾರು ಮಾಡುತ್ತದೆ. ನಮಗೆ ಬೇಕಾದ ಆಹಾರ ತಯಾರಾಗಬೇಕಾದ್ರೆ ಭೂಮಿಯಿಂದ ಹೀರಿದ ನೀರು, ಆಕಾಶದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡು, ಅದರ ಜೊತೆಗೆ ಹರಿತ್ತು, ಕ್ಲೋರೋಫಿಲ್, ಇದು ಮೂರು ಇದ್ದರೆ ಸಾಕಾಗುವುದಿಲ್ಲ, ಸೂರ್ಯನ ಬೆಳಕು ಬೇಕು.
ಹಾಗಾದರೆ ಸೂರ್ಯನ ಬೆಳಕು ಏನು ಮಾಡ್ತದೆ? ನಮಗೆ ಬೇಕಾದ ಆಹಾರವನ್ನು ಕೊಡ್ತದೆ. ಕೊಟ್ಟ ಆಹಾರವನ್ನು ನಾವು ತಿಂತೇವೆ. ತಿಂದ ನಂತರ ಏನಾಗುತ್ತದೆ? ಅದು ಆಕ್ಸಿಡೈಸ್ ಆಗ್ತದೆ. ಆಕ್ಸಿಡೈಸ್ ಆದ ನಂತರ ನಾವು ಬಿಡುವ ಶ್ವಾಸ, ಶ್ವಾಸ ತೆಕ್ಕೊಳ್ಳುವಾಗ ಆಮ್ಲಜನಕ ತೆಕ್ಕೊಳ್ಳುವುದು, ಬಿಡುವಾಗ ಕಾರ್ಬನ್ ಡೈಆಕ್ಸೈಡ್ ಕೊಡುವುದು. ಒಳ್ಳೆಯದನ್ನು ತೆಕ್ಕೊಳ್ಳುವುದು, ಕೆಟ್ಟದನ್ನು ಬಿಡುವುದು. ಹಾಗೆಯೇ ಉಳಿದ್ರೆ ಏನಾಗ್ತಿತ್ತು? ಅನರ್ಥ ಆಗ್ತಿತ್ತು. ಅದಕ್ಕೋಸ್ಕರ ಪ್ರಕೃತಿ ಏನು ಮಾಡಿದೆ? ನಾವು ಬಿಟ್ಟ ಕಾರ್ಬನ್ ಡೈಆಕ್ಸೈಡು, ವಾತಾವರಣದಲ್ಲಿರುವ ಭೂಮಿಯಲ್ಲಿರುವ ನೀರು, ಕ್ಲೋರೋಫಿಲ್ ಮತ್ತು ಸೂರ್ಯನ ರಶ್ಮಿ. ಹಾಗಾಗಿ ಕೆಮಿಸ್ಟ್ರಿ ಮೇಷ್ಟ್ರು ಇಕ್ವೇಶನ್ ಬರೀತಾರೆ. ಏನದು? C6O12 plus 6H2O. 12ನ್ನು ಸೇರಿಸಿದರೆ ಏನಾಗ್ತದಂತೆ? C6H12O6, ಅದು ಗ್ಲೂಕೋಸೋ ಫ್ರಕ್ಟೋಸ್ ಅಂತೂ ಆಹಾರ, ಪ್ಲಸ್ ಆಕ್ಸಿಜನ್. ಅಂದರೆ ನಾವು ಬಿಟ್ಟ ಅಂಗಾರಾಮ್ಲ, ಇಂಗಾಲಾಮ್ಲವನ್ನು ಸಸ್ಯಗಳು ಹೀರಿ ಅದನ್ನು ಪರಿವರ್ತನೆ ಮಾಡಿ ಆಮ್ಲಜನಕವನ್ನು ಸಮಾಜಕ್ಕೆ ಕೊಡ್ತದೆ. ಹಾಗಾಗಿ ಚರಾಚರ ಸೃಷ್ಟಿಯ ಎಲ್ಲ ಪ್ರಾಣಿಗಳಿಗೆ ಬೇಕಾದ ಪ್ರಾಣವಾಯು ಸಿಕ್ಕಲಿಕ್ಕೆ ನಾವು ಕೊಟ್ಟಂತಹ ಅಂಗಾರಾಮ್ಲ ಮತ್ತು ಭೂಮಿಯ ನೀರು, ಅದರ ಜೊತೆಗೆ ಕ್ಲೋರೋಫಿಲ್ ಸೂರ್ಯನ ಶಕ್ತಿ. ಆ ಸೂರ್ಯನ ಶಕ್ತಿ ಇಲ್ಲದಿದ್ದರೆ ಯಾವುದೂ ಆಗುವುದಿಲ್ಲ. ಹಾಗಾಗಿ ಈ ಗಾಯತ್ರಿ ಮಂತ್ರದ ಇನ್ನೊಂದು ವಿಶೇಷತೆ, ಒಳ್ಳೆಯದನ್ನು ಸ್ವೀಕಾರ ಮಾಡುತ್ತಾ ಬೇಡದೇ ಇದ್ದದ್ದನ್ನು ಮತ್ತೆ ಪರಿವರ್ತನೆಗೋಸ್ಕರ ವಾತಾವರಣಕ್ಕೆ ಬಿಟ್ಟುಕೊಟ್ಟು ಭಗವಂತನ ಹತ್ರ ಪ್ರಾರ್ಥನೆ ಮಾಡುವುದು. ನಾವು ಬೇಡದಿದ್ದದನ್ನು ಬಿಡ್ತೇವೆ, ನೀನು ಬೇಡದಿದ್ದದ್ದನ್ನು ಸ್ವೀಕರಿಸಿ ಅದನ್ನು ಪರಿವರ್ತನೆ ಮಾಡಿ ಒಳ್ಳೆಯದನ್ನು ಕೊಡು ಅಂತ. ಹೀಗೆ ಈ ಗಾಯತ್ರಿ ಮಂತ್ರಕ್ಕೆ ಇಂತಹ ಅದ್ಭುತ ಅನೇಕ ಅರ್ಥಗಳಿದೆ. ಅರ್ಥ ಹೆಚ್ಚು ನನಗೂ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನು ಹೆಚ್ಚು ಹೇಳಲಿಕ್ಕೆ ಹೋಗುವುದಿಲ್ಲ. ಕೊನೆಗೆ ಕೊಡುಗೆಯವರೊಂದು ಮಾತು ಹೇಳಿದರು, ಕುಟುಂಬಕ್ಕೆ ಸಂಬಂಧಪಟ್ಟ ಒಂದೊಂದು ಸ್ವಲ್ಪ ಮಾತು ಆಡುವವರು ಇದ್ದಾರೆ ಅಂತ. ಒಂದು 10 ನಿಮಿಷ ಅದಕ್ಕೋಸ್ಕರ ತಗೊಳ್ತೇನೆ, ಕ್ಷಮಿಸಿ.